ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ಜಯದೇವ ಆಸ್ಪತ್ರೆಗೆ ಬಂದಿದ್ದೆ. ಅಲ್ಲಿ ಬರಬೇಕಾದ್ರೆ ಒಳಗಡೆಯಿಂದ ಆಚೆ ಕಡೆ ಬರಬೇಕಾದ್ರೆ Malavali Naganna ಅವ್ರು ನಾಗಣ್ಣ ಅವರು ಆಟೋ ನಿಂತಿತ್ತು. ಅಣ್ಣವರೇ, ನನ್ನ ಈ ಥರ ಸಹಾಯ ಮಾಡಿ ಇದ್ಕಂಟ ಬನಶಂಕರಿ ಗಂಟ ಬಿಟ್ಕೊಡಿ ಅಂತ ಕೇಳಿದೆ. ಬನ್ನಿ ಅಣ್ಣ ಅಂದರು. ಅಣ್ಣ, ನಮಗೆ ಕಾಸು ಕೊಡೋ ಇವಾಗ ಇದು ಅಷ್ಟು ಇದಿಲ್ಲ, ಎಷ್ಟು ಅಂತ ಕೇಳ್ದ ಕೇಳ್ದಾಗೆ ಅವ್ರೇನು ಬೇಡ ಬನ್ನಿ ಅಂತ ಕರ್ಕೊಂಬಂದರು. ನಮ್ಮಂಥವ್ರಿಗೆ ಒಳ್ಳೇದು ಮಾಡ್ತಾರೋ ನಾಗಣ್ಣ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ.
ಎಷ್ಟು ದಿನ ಆಯ್ತು ಕಾಲ್ ಕಳ್ಕೊಂಡ್ ಸ್ವಾಮಿ?
ಹದಿನೈದು ವರ್ಷ ಆಯ್ತು ನಾನು ಕಾಲು ಕಳ್ಕೊಂಡು. ಅದು ಕಬ್ಬಾಳು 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 ಗ್ರಾಮ.
ಯಾವ ಊರ್ನವ್ರು ನೀವು? ಕಬ್ಬಾಳದಿಂದ ಜಯದೇವಕ್ಕೆ ಬಂದಂತ ನಮ್ಮ ತಂದೆ ಸ್ಥಾನದಲ್ಲಿರ್ತಕ್ಕಂಥವ್ರು ಇವತ್ತು ಕಾಲ್ ಕಳ್ಕೊಂಡಿರೋರ್ಗೆ ಇವತ್ತು ನಾವು ಹೆಂಗೆ ಯಾವ ಥರ ಹೇಳೋದು? ಅವ್ರಿಗೊಂದು ಸೇವೆ ಭಾವನೆ ಒಂದು ಅವಕಾಶಗಳನ್ನ ನಮಗೆ ಸಿಕ್ತು. ನಾವು ಪುಣ್ಯವಂತರು ಅವ್ರಿಗೆ ಅವ್ರ ಕೆಲಸ ಮಾಡಿದ್ರೆ. ಯಾಕೆ ಅಂತ ಅಂದ್ರೆ ಎಲ್ಲೋ ಹೋಗಿ ಕಾಶಿ ಪರಮೇಶ್ವರಿ ಇಲ್ಲೆಲ್ಲ ಹೋಗೋದ್ಕಿಂತ ಮುಖ್ಯವಾಗಿ ಇಂಥವರ ನಮ್ಮ ತಂದೆ ತಂದೆ ತಾಯಿ ಇರ್ತಕ್ಕಂಥವ್ರನ್ನ ಸೇವೆ ಮಾಡಿದ್ರೆ ಆ ಭಗವಂತ ಅಲ್ಲಿಂದನೇ ನಮ್ಗೆ ಆಶೀರ್ವಾದ ಮಾಡ್ತಾನೆ. ಆಯ್ತು, ನಿಮ್ಗೆ ಊಟ ಮಾಡಿದ್ರೆ ಇವಾಗ?
ಹಾಂ, ಊಟ ಮಾಡಿದ್ವಿ.
ಇಲ್ಲ, ಊಟ ಮಾಡಿದ್ರೆ ಊಟ ಮಾಡ್ಕೊಳ್ಳಿ, ಬನ್ನಿ. ಆ ನಿಮಗೆ ಕರ್ಕೊಂಡೋಗಿ ಆ ಜಾಗಕ್ಕೆ ನಿಮ್ಗೆ ಕಳ್ಸ್ಕೊಡ್ತೀನಿ. ನಮಸ್ಕಾರ ಸ್ವಾಮಿ. ಯಾವಾಗಾರ ಬಂದ್ರೆ ಮತ್ತೆ ಇನ್ನೊಂದ್ಸಾರಿ ಬಂದ್ರೆ ಆ ನಮ್ಮನ್ನೇ ಭೇಟಿ ಮಾಡಿ.
ಆಯಿತು ಸ್ವಾಮಿ.
ಆಯ್ತು ಆಯ್ತು, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರಿ ಸ್ವಾಮಿ, ಆಯಿತು ಸ್ವಾಮಿ. ನಮಸ್ಕಾರ ಸ್ವಾಮಿ, ಆಯ್ತು.